ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ನಿನ್ನೆ ನಡೆದ RaveParty ವಿಚಾರ ಸಂಬಂಧ Drugs ಸಿಕ್ಕಿರೋದು, ಗಾಂಜಾ ಸಿಕ್ಕಿರೋದು, MDMA ಮಾತ್ರೆ ಸಿಕ್ಕಿರೋದು, ಕೊಕೇನ್ ಸಿಕ್ಕಿರೋದು, ಇದೆಲ್ಲದರ ಕುರಿತಾಗಿ ಪೊಲೀಸರು ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ ಅಂತೇಳಿ Home Minister Parameshwara ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. RaveParty ವಿಚಾರವಾಗಿ ಪರಮೇಶ್ವರ್ ಅವರು ಪ್ರತಿಕ್ರಿಯೆಯನ್ನು ಕೊಟ್ಟು ಪೊಲೀಸರು ಇದರ ಸಂಪೂರ್ಣವಾದಂಥ ಮಾಹಿತಿಯನ್ನ ಪಡೆದಿದ್ದಾರೆ. ಆನೇಕಲ್ನಲ್ಲಿ ನಡೆದಂಥ RaveParty ಹೋಮ್ ಮಿನಿಸ್ಟರ್ ಇದ್ರ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಡ್ರಗ್ ಫ್ರೀ ರಾಜ್ಯವನ್ನಾಗಿ ಮಾಡಬೇಕು ಅಂಥೇಳಿ ನಾವು ಆಲೋಚನೆಯಲ್ಲಿದ್ದೀವಿ. ಪೆಡ್ಲರ್ಸ್ ಯಾರಿದ್ದಾರೆ ಅಂತೇಳಿ ಹಿಡಿಯುವುದು ಮುಖ್ಯ. ಎಲ್ಲಿಂದ ಬಂತು Drugs ಅನ್ನೋದನ್ನ ನಾವು ಕಂಡುಹಿಡಿತಾ ಇದ್ದೀವಿ. ನಿನ್ನೆ ನಡೆದಂತಹ RaveParty ಬಗ್ಗೆ ಹೋಮ್ ಮಿನಿಸ್ಟರ್ ಏನ್ ಹೇಳಿದ್ದಾರೆ ಹಾಗಾದ್ರೆ ಬನ್ನಿ ನೋಡೋಣ.
ಅಲ್ಲ, ರೈಡ್ ಮಾಡಿರೋದು ಗೊತ್ತು, ರೈಡ್ ಮಾಡಿದ್ದಾರೆ ಮತ್ತು ಅಲ್ಲಿ RaveParty ನಡೀತಾ ಇತ್ತು ಅಂತೇಳಿ ಅವರು ಯಾರೆಲ್ಲ ವ್ಯಕ್ತಿಗಳು ಬಂದಿದ್ದರು ಅದೆಲ್ಲ ಅವರು ಮಾಹಿತಿ ತಗೊಂಡಿದ್ದಾರೆ. ಕೆಲವು ಡ್ರಗ್ಸ್ಗಳು ಸಣ್ಣ ಪ್ರಮಾಣದಲ್ಲಿ ಡ್ರಗ್ಸ್ಗಳು, ಸಿಂಥೆಟಿಕ್ ಡ್ರಗ್ಸು ಮತ್ತು ಬೇರೆ ಗಾಂಜಾ ಆ ಥರದ್ದೆಲ್ಲ ಸಿಕ್ಕಿದೆ ಅಂತೇಳಿ ವರದಿ ಮಾಡಿದ್ದಾರೆ. ಅಲ್ಲ, ಬೇರೆಯವರು ಇಲ್ಲಿ ಆರ್ಗನೈಸ್ ಮಾಡಿರೋರು ಬೇರೆಯವರು ಬಂದು ಭಾಗವಹಿಸಿದ್ದಾರೆ ಅಂತೇಳಿ ಅದನ್ನು ಅವರು ತನಿಖೆ ಮಾಡ್ತಾರೆ. ತನಿಖೆ ಮಾಡಿ ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು ಖಂಡಿತವಾಗಿ ತಗೊಳ್ತಾರೆ. ನಾವು ಡ್ರಗ್ಸನ್ನು ನಿಲ್ಲಿಸಬೇಕು ಅಂತೇಳಿ ಈಗಾಗಲೇ ಒಂದು ಶಪಥ ಮಾಡಿದ್ದೇವೆ. ರಾಜ್ಯ ಸರ್ಕಾರ ಕರ್ನಾಟಕದಲ್ಲಿ Drugs ಫ್ರೀ ಕರ್ನಾಟಕ ಮಾಡಬೇಕು ಅಂತೇಳಿ ನಾವು ಈಗಾಗಲೇ ಮುಖ್ಯಮಂತ್ರಿಗಳಾಗಲಿ ನಾನಾಗಲಿ ಹೇಳಿಕೆಗಳನ್ನು ಕೊಟ್ಟಿದ್ದೇವೆ. ಅದಕ್ಕೆ ತಕ್ಕ ಹಾಗೆ ನಾವು ನಮ್ಮ ಆಫೀಸರ್ಸ್ನು ಕೂಡ
ಸಿಎಂ ತವರು ಜಿಲ್ಲೆಯಲ್ಲಿ ಕಲುಷಿತ ನೀರಿಗೆ ಯುವಕ ಬಲಿಯಾಗಿರುವಂತಹ ಘಟನೆ ಜರುಗಿದೆ. ಕಲುಷಿತ ನೀರನ್ನ ಕುಡಿದು ಕನಕರಾಜ್ ಎನ್ನುವಂತಹ ಯುವಕ ಸಾವನ್ನಪ್ಪಿದ್ದಾರೆ. ಚಾಮುಂಡೇಶ್ವರಿಯ ಡಿ ಸಾಲುಂಡಿ ಗ್ರಾಮದ ಯುವಕ ಸಾವನ್ನಪ್ಪಿರುವಂತಹ ವ್ಯಕ್ತಿ ನಿನ್ನೆ ತೀವ್ರ ವಾಂತಿ ಭೇದಿಯಿಂದ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಚಿಕಿತ್ಸೆ ಫಲಕಾರಿಯಾಗದೆ ಯುವಕ ಇದೀಗ ಸಾವನ್ನಪ್ಪಿದ್ದಾರೆ. ಆಸ್ಪತ್ರೆಗೆ ಶಾಸಕ ಜಿಟಿ ದೇವೇಗೌಡ ಭೇಟಿಯನ್ನ ಕೂಡ ಕೊಟ್ಟಿದ್ರು. ಯುವಕನ ಸಾವಿಗೆ ಮೂಡ ಅಧಿಕಾರಿಗಳೇ ಕಾರಣ, ಅಧಿಕಾರಿಗಳ ವಿರುದ್ಧ ಇದೀಗ ಜಿಟಿ ದೇವೇಗೌಡ ಆರೋಪವನ್ನ ಮಾಡ್ತಾ ಇದ್ದಾರೆ. ಗ್ರಾಮದ 48 ಜನರಿಗೆ ವಾಂತಿ ಭೇದಿ ಶುರುವಾಗಿತ್ತು. ಅದರಲ್ಲಿ ಇದೀಗ ಓರ್ವ ಯುವಕನ ಬಲಿಯಾಗಿದೆ. ಇನ್ನು ಸ್ಥಳಕ್ಕೆ ಜಿಟಿ ದೇವೇಗೌಡರು ಭೇಟಿಯನ್ನ ಕೂಡ ಕೊಟ್ಟಿದ್ದಾರೆ. ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ. ಕಳೆದ 2 ದಿನಗಳ ಹಿಂದೆ ಕಾಣಿಸ್ಕೊಂಡಿರುವಂತಹ ವಾಂತಿ ಭೇದಿ ಇದು. ನಿನ್ನೆ ಆಸ್ಪತ್ರೆಗೆ ಬಂದು ದಾಖಲಾಗಿದ್ರು. ಆದ್ರೆ ನೀರು ಕಲುಷಿತಗೊಂಡ ಕಾರಣ ಈಗ ಯುವಕನ ಬಲಿಯಾಗಿರುವಂಥದ್ದು. ಜಿಲ್ಲಾಧಿಕಾರಿಗಳ ಸೂಚನೆ ಈಗಾಗಲೇ ಕೊಟ್ಟಿದ್ದಾರೆ. 5 ಜನ ವೈದ್ಯರು ಕೆ ಸಾಲುಂಡಿ ಗ್ರಾಮದಲ್ಲಿ ಕ್ಯಾಂಪ್ ಕೂಡ ಮಾಡಿದೆ. ಆದ್ರೆ ಒಬ್ಬ ಯುವಕನ ಪ್ರಾಣ ಹೋಗುವ ತನಕ ಏನ್ ಮಾಡ್ತಾ ಇತ್ತು ಜಿಲ್ಲಾಡಳಿತ ಅನ್ನುವಂತಹ ಪ್ರಶ್ನೆ. 75 ಜನರಿಗೆ ವಾಂತಿ ಭೇದಿ ಕಾಣಿಸಿಕೊಳ್ಳುವ ಸಾಧ್ಯತೆಗಳು ಕೂಡ ಹೆಚ್ಚಿರುವಂತದ್ದು. ಮತ್ತೊಬ್ಬರು ಐಸಿಯುನಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಈಗಾಗಲೇ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ UGD ಮಾಡುವಾಗ ಸೆಪ್ಟಿಕ್ ಟ್ಯಾಂಕ್ ಕೂಡ ಮಾಡಿಲ್ಲ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಸೇಫ್ಟಿ ಮೆಜರ್ಮೆಂಟ್ ಯಾವುದು ತೆಗೆದುಕೊಂಡಿಲ್ಲ. ಮೂಡಾ ಅಧಿಕಾರಿಗಳ ಮೇಲೆ ಇದೀಗ ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾರೆ ಶಾಸಕ GT Deve Gowda. ಆಸ್ಪತ್ರೆಯಲ್ಲಿ ಎಲ್ಲಾ ಚಿಕಿತ್ಸಾ ವೆಚ್ಚವನ್ನ ನಾನೇ ಭರಿಸ್ತೇನೆ ಅನ್ನುವಂತಹ ಮಾತುಗಳನ್ನ ಆಡಿದ್ದಾರೆ. ಸಿಎಂ ಪರಿಹಾರವನ್ನ ನೀಡಬೇಕಿದಕ್ಕೆ. ಇಲ್ಲಿನ ಜನರು ಸಿಎಂ ಸಿದ್ದರಾಮಯ್ಯ ಅವರನ್ನ ಬೆಂಬಲಿಸ್ಕೊಂಡು ಬಂದಿದ್ದಾರೆ. ಕುಟುಂಬಕ್ಕೆ ಪರಿಹಾರವನ್ನ ಕೊಡುವಂತೆ ಸಿಎಂಗೆ ಮನವಿಯನ್ನ ಮಾಡ್ತೀನಿ ಅಂತ ಕೂಡ ಹೇಳಿದ್ದಾರೆ GT Deve Gowda.
Water ಅಡಲ್ಟ್ರೇಷನ್ದ ಸುಮಾರು 48 ಜನರಿಗೆ ವಾಂತಿ ಭೇದಿ ಶುರುವಾಗಿ ಸುಮಾರು ಮೊನ್ನೆ ಕೆಲವ್ರಿಗೆ ಪ್ರಾರಂಭ ಆಗಿದೆ. ನಿನ್ನೆ ಬೆಳಿಗ್ಗೆ ಕೆಲವರು ಬಂದು ಅಡ್ಮಿಟ್ ಆಗಿದ್ದಾರೆ. ರಾತ್ರಿ ಕರ್ಕೊಬಂದೆಲ್ಲ ಅಡ್ಮಿಟ್ ಮಾಡಿದ್ದಾರೆ. ಒಂದು 22 ವರ್ಷದ ಯುವಕ ಡೆತ್ ಆಗಿದ್ದಾನೆ. ವಾಟರ್ ಅಡಲ್ಟ್ರೇಷನಿಂದ ವಾಂತಿ ಭೇದಿ ಶುರುವಾಗಿ ನಾನು ನಿನ್ನೆ ತುಮಕೂರಲ್ಲಿ ನಮ್ಮ ಬೀಗರು ತೀರ್ಕೊಂಡಿದ್ರು. ನಾನು ತುಮಕೂರಲ್ಲಿದ್ದಾಗ ಪ್ರಭು ಮತ್ತು ರಾಜು ಅವರಲ್ಲಿ ಬಂದಿದ್ದರು. ಅಲ್ಲಿ ಒಬ್ರಿಗೋ ಇಬ್ಬರಿಗೆ ಆಗಿದೆ ಅಂತ ಹೇಳಿದ್ರು. ನಾನು ಅಲ್ಲಿಂದ DHOಗೆ ಫೋನ್ ಮಾಡಿ ದೂರವಾಣಿ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಸಾಯಂಕಾಲ ದೂರವಾಣಿ ಮೂಲಕ ಹೇಳಿದೆ. ಅವ್ರು ಅತಿ ಶೀಘ್ರವಾಗಿ ಕ್ಯಾಂಪ್ ಮಾಡಿ ಎಕ್ಸ್ಪರ್ಟ್ಸ್ ಡಾಕ್ಟ್ರುಗಳನ್ನ ಅಲ್ಲಿಗೆ ತಗೊಂಡೋಗಿ ಎಲ್ಲ ಮೆಡಿಷನ್ಗಳನ್ನು ಕೂಡ ನೀವು ಅಲ್ಲಿ ತಗೊಂಡೋಗಿ ತುರ್ತಾಗಿ ಮಾಡದೆ ಹೋದರೆ ಭಾರಿ ಅನಾಹುತ ಆಗ್ತಾಯಿದೆ ಅಂಥೇಳಿ ಹೇಳಿದ ಕೂಡಲೇ ನಮ್ಮ DHO ಅವರು ಸುಮಾರು 5 ಜನ ಡಾಕ್ಟ್ರುಗಳು, ಒಂದು 20-25 ಜನ ಸ್ಟಾಫನ್ನೆಲ್ಲ ಅಲ್ಲಿಗೆ ಡೆಪ್ಯೂಟ್ ಮಾಡಿದ್ದಾರೆ. ಎಲ್ಲರೂ ಶಾಲೆ ಸ್ಕೂಲ್ನಲ್ಲಿ ಕ್ಯಾಂಪು ಮಾಡಿದ್ದಾರೆ. ಅವರೆಲ್ರಿಗೂ ಅಡ್ವೈಸ್ ಮಾಡ್ತಿದ್ದಾರೆ. ಈಗ ಸುಮಾರು 70ರಿಂದ 75 ಜನರಿಗೂ ಕೂಡ ಇದು ಅಟ್ಯಾಕ್ ಆಗೋ ರೀತಿ ಕಾಣ್ತಾ ಇದೆ. ಇಮ್ಮಿಡಿಯೇಟಾಗಿ ಅಡ್ಮಿಟ್ ಆದವರು ಹುಷಾರಾಗ್ತಾ ಇದ್ದಾರೆ. ಆದರೆ ಒಂದು ಆ ಹುಡುಗ